ಗೈಸ್, ಇವಾಗ ಜಸ್ಟ್ ಪ್ರೊಫೆಷ್ನಲ್ ಕೊರಿಯರ್ ಮಾಡಿಬಿಟ್ಟು ಬಂದ್ವಿ. ನೋಡಿ ಗೈಸ್, ನನ್ನ ರೂಮಿಗೆ ಏನು ಸಖತ್ತಾಗಿ ಬೀಳ್ತಾ ಇದೆ ಬೆಳಕು. ಬೆಳಕಿಲ್ಲ ಬೆಳಕಿಲ್ಲ ಅಂತಾರೆ ಬೇರೆಯವ್ರ ಮನೇಲಿ, ನಮ್ಮ ಮನೇಲಿ ಏನು ಬೆಳಕಿಗೆಲ್ಲ ಏನು ಚಿಂತೆನೇ ಇಲ್ಲ ಗೈಸ್, ಅಷ್ಟು ಚೆನ್ನಾಗಿ ಬೆಳಕು ಬರುತ್ತೆ. ಸೊ ಗೈಸ್, ನಾನೇನೋ ಹೇಳ್ಬೇಕಿತ್ತು. ಇವಾಗಿನ ಜಸ್ಟ್ ಪ್ರೊಫೆಷ್ನಲ್ ಕೊರಿಯರ್ ಮಾಡಿಬಿಟ್ಟು ಬಂದೆ. ನನಗಂತೂ ತುಂಬ ಖುಷಿಯಾಗಿದೆ. ಏನಕ್ಕೆ ಅಂದರೆ ಪಾರ್ಸಲ್ಸ್ ಮಾಡ್ತಾ ಇರ್ತೀವಿ, ಸೀರೆ ಕಳಿಸ್ತಾ ಇರ್ತೀವಿ, ಆಫ್ಲೈನಲ್ಲೂ ಬಂದು ತೊಗೊಂಡು ಹೋಗ್ತಾರೆ. ಸೊ ಅದೆಲ್ಲ ಮ್ಯಾಟ್ರು. ನನಗೆ ಪರ್ಸ್ನಲಿ ಆ್ಯಕ್ಚುಲಿ ಹೇಳ್ಬೇಕಂತಂದರೆ Mysore inda ಒಂದು ಆರ್ಡರ್ ಬರಬೇಕು ಅನ್ನೋದು ನನ್ನ ಡ್ರೀಮು. ನಾನು ಕನ್ಸಲ್ಲೂ ಅಂದ್ಕೊಂಡಿರಲ್ಲ ಗೈಸ್ ಬರುತ್ತೆ ಅಂತ. ಬಟ್ ನನಗೆ ಬೆಳಗ್ಗೆ ಟಿಫನ್ ಮಾಡ್ತಾ ಇದ್ದೆ, ನಮ್ಮ ಲಿಶನ್ ಸ್ಕೂಲಿಗೆ ಕಳಿಸ್ಬೇಕಿತ್ತು. ಸೊ ಹಂಗಾಗ್ಬಿಟ್ಟು ಗಡಿ ಬಿಡಿಲಿ ಟಿಫನ್ ಮಾಡ್ತಾಯಿದ್ದೆ. ಇಲ್ಲ, ಆಲ್ರೆಡಿ ಟಿಫನ್ ಆಗಿತ್ತು ಅಂದ್ಕೊತೀನಿ. ಏನೋ ಕೆಲಸ ಮಾಡ್ತಾಯಿದ್ದೆ. ನನಗೊಂದು ಮೆಸೇಜ್ ಬಂತು ವಾಟ್ಸಪ್ಪಲ್ಲಿ, ಮ್ಯಾಮ್ ಈ ಥರ ಹಿಂಗೆ ಸ್ಯಾರೀಸ್ ಫೋಟೋಸ್ ಕಳಿಸಿ, ನಾವು ಸ್ಯಾರಿ ಬೈ ಮಾಡಬೇಕು ಅಂತ. ಸೊ ನಾನು ಅವ್ರಿಗೆ ಪಟ ಪಟ ಫೋಟೋಸ್ ಕಳಿಸ್ದೆ. ಸೊ ಅವರು ಸೆಲೆಕ್ಟ್ ಮಾಡಿಕೊಂಡ್ರು, ಇದು ಬೇಕು ಅಂತಂದರು. ಸರ್ಗ ಆಯಿತು ಓಕೆ ಸರ್ ಅಂತಂದೆ. ನಾರ್ಮಲಾಗಿ ಡೈಲಿ ಯಾವ ಥರ ಆರ್ಡರ್ಗಳು ಇರುತ್ತೋ ಅದೇ ಥರ ಅಂದ್ಕೊಂಡು, ಸರಿ ಸರ್ ಆಯಿತು, ಲೊಕೇಶನ್ ಶೇರ್ ಮಾಡಿ ಅಂತ ಕೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಅವರು ಫೋನ್ಪೇನೇ ಮಾಡಿಬಿಟ್ರು, ಒಂದು ಮಾತಾಡಲಿಲ್ಲ. ಸ್ಯಾರಿ ಕಳಿಸ್ದೆ, ಸ್ಯಾರಿ ಪ್ರೈಸ್ ಇಷ್ಟು ಅಂತ ಹೇಳಿದೆ. ಸೊ ಓಕೆ ಅಂತ ಫೋನ್ಪೇ ಮಾಡಿದ್ರು. ನನಗಂತೂ ತುಂಬ ಖುಷಿ ಆಯಿತು. ನೆಕ್ಸ್ಟು ಲೊಕೇಶನ್ನ ಹಾಕಿ ಅಂತ ಕೇಳಿದೆ. ಸೊ ಅವ್ರು ಹಾಕಿದ್ರು. ಹಾಕಿದ ತಕ್ಷಣ ನಂಗೆ ಫುಲ್ ಶಾಕು ಗೈಸ್ ನಿಜ. ಯಾಕಂತಂದರೆ ಮೈಸೂರು <laughs> ನನಗಂತೂ ನಾನು ನಿಜ ಕನ್ಸಲ್ಲೂ ಅಂದ್ಕೊಂಡಿರಲಿಲ್ಲ Mysore inda first order ಬರುತ್ತೆ ಅಂದರೆ. ಮೈಸೂರದೇ ಫಸ್ಟ್ ಆರ್ಡರು. ಬೇರೆ ಕಡೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಬೆಂಗಳೂರು, ತುಮಕೂರು, ಸೊ ಈ ಕಡೆ ಎಲ್ಲ ಆನ್ಲೈನ್ ಆರ್ಡರ್ ಬರ್ತಿದೆ, ಪರವಾಗಿಲ್ಲ ಗೈಸ್, ನಡೀತಾ ಇದೆ. ಸೊ ಹಂಗಾಗ್ಬಿಟ್ಟು ನನಗೆ Mysore inda ಬರುತ್ತೆ ಅಂತ ನಾನು ಕನ್ಸಲ್ಲೂ ಅಂದ್ಕೊಂಡಿಲ್ಲ. ಸೊ ಬಂತು, ನಂಗಂತೂ ಫುಲ್ ಖುಷಿ ಆಯಿತು. ಮೈಸೂರಲ್ಲಿ ಎಕ್ಸ್ಪೆಷಲಿ ಅದು ಆರ್ಡರ್ ಏನಕ್ಕೆ ನನಗೆ ಸ್ಪೆಷಲ್ ಅಂತಂದರೆ, ನನಗೆ ತುಂಬ ಫೇವ್ರೆಟ್ಟು, ನಾನು ನಂಬಿರೋ ತಾಯಿ ಅಂದರೆ ಚಾಮುಂಡೇಶ್ವರಿ ತಾಯಿ. ಸೊ ನನಗೆ ಚಾಮುಂಡೇಶ್ವರಿ ಅಂದರೆ ತುಂಬ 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 ಫೇವ್ರೆಟ್ ಗಾಡು. ಹಂಗಂತ ಎಲ್ಲ ದೇವ್ರುಗಳು ಇಷ್ಟ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಪರ್ಸ್ನಲಿ ಹೆಣ್ಣು ದೇವ್ರುಗಳು ಕೆಲವೊಬ್ರಿಗೆ ಪರ್ಟಿಕ್ಯುಲರಾಗಿ ಇದೇ ಇಷ್ಟ ಅಂತ ಇರುತ್ತೆ. ಸೊ ಹಂಗೆ ನನಗೆ ಚಾಮುಂಡೇಶ್ವರಿ ಅಂದರೆ ತುಂಬ ಇಷ್ಟ. ಸೊ ಇನ್ನೊಂದು ಏನಂತಂದರೆ, ನಾವು ಪ್ರತಿ ವರ್ಷವೂ ಒಂದು ವರ್ಷವೂ ಮಿಸ್ ಮಾಡಲ್ಲ. ಸೊ ನಾವು ಚಾಮುಂಡೇಶ್ವರಿ ಮೈಸೂರಿಗೆ ಹೋಗೇ ಹೋಗ್ತೀವಿ. ಅದು ಯಾವಾಗ ಅಂದರೆ ನಮ್ಮದು ಆ್ಯನಿವರ್ಸರಿ ಟೈಮಲ್ಲಿ. ಓಕೆನಾ ಗೈಸ್, ನಮ್ಮದು ಡಿಸೆಂಬರ್ 10th 11th ಬರುತ್ತೆ. ಸೊ ನಾವು ಪಕ್ಕ ನಾನು ಹೋಗೇ ಹೋಗ್ತೀನಿ, ಮಿಸ್ ಮಾಡೋದೇ ಇಲ್ಲ. ನಾವೆಂಥ ಸಿಚುವೇಶನಲ್ಲಿ ಇದ್ರೂ ನಾನು ಆ್ಯನಿವರ್ಸರಿಗೆ ಹೋಗೇ ಹೋಗ್ತೀನಿ. ಸೊ ನನಗೆ ಅದಕ್ಕೆ ಒಂದು ಡ್ರೀಮ್ ಇತ್ತು. ಸೊ ನನಗೆ Mysore inda ಬಂದ ತಕ್ಷಣ ನಿಜ ಆರ್ಡರ್ ತುಂಬ ಖುಷಿ ಆಯಿತು. ಸೊ ನಾನು ಮಿಕ್ಕಿದ್ದೆಲ್ಲ ಪಾರ್ಸಲ್ಸ್ನೂ ಪ್ಯಾಕ್ ಮಾಡಿಬಿಟ್ಟು ನಾನು ಅದೊಂದು ಮಾತ್ರ ಎತ್ತಿಟ್ಕೊಂಡಿದ್ದೆ ಸೈಡಿಗೆ. ಸೊ ಅದನ್ನು ನಾನೇ ಸ್ವಂತ ಹೋಗಿ ಮತ್ತು ವೀಡಿಯೋ ಮಾಡಿಕೊಂಡು ಪ್ರೊಫೆಷ್ನಲ್ ಕೊರಿಯರ್ <laughs> ಮಾಡಿಬಿಟ್ಟು ಬಂದೆ. ನಂಗೆ ನಿಜ ಅಷ್ಟು ಖುಷಿ. ತಾಯಿ ಚಾಮುಂಡೇಶ್ವರಿನೇ ಬಂದು ತೊಗೊಂಡು ಹೋಗ್ತಿದ್ದಾರೆ ಅನ್ನೋ ಫೀಲ್ ನಿಜ ಅಷ್ಟು ಒಂದು ಪಾಸಿಟಿವ್ ವೈಬ್ಸ್ ಕೊಡ್ತು. ಸೊ ನಾನೇ ಹೋಗ್ಬಿಟ್ಟು ನಂಗಂತ ಹೇಳ್ಬಿಟ್ಟು ಎಲ್ಲ ಪಾರ್ಸಲ್ಸ್ಗೂ ನಾನು ಅವಮಾನ ಮಾಡ್ತಿಲ್ಲ. ನನಗೊಂದು ಡ್ರೀಮ್ ಇತ್ತು, ಸೊ ನನಗೆ ಮೈಸೂರಿಂದ ಒಂದು ಆರ್ಡ್ರ್ ಬರಬೇಕು ಅಂತ ಎಲ್ಲರಿಗೂ ಇರುತ್ತೆ ಅಲ್ವಾ? ಸೊ ಆ ಥರ. ಮತ್ತು ಯಾರೆಲ್ಲ ನನ್ನ ಹತ್ರ ತೊಗೊಂಡಿದ್ದೀರಾ ಅವರಿಗೆಲ್ಲ thank you so much.
Guys, ನನ್ನ ಮೇಲೆ
ಟ್ರಸ್ಟ್ ಇಟ್ಟು ಯಾರ್ಯಾರು ನನಗೆ ಆನ್ಲೈನಲ್ಲಿ ಆರ್ಡರ್ ಮಾಡ್ತೀರಾ ಮತ್ತು ಆಫ್ಲೈನಲ್ಲೂ ಬಂದು ತೊಗೊಂಡೋಗ್ತೀರಾ. ಆಫ್ಲೈನಲ್ಲಾದರೆ ಅಲ್ಲೇ ಬರ್ತೀರಾ, ಅಲ್ಲೇ ಸ್ಯಾರಿ ನೋಡ್ತೀರಾ, ಅಲ್ಲೇ ತೊಗೊಂಡೋಗ್ತೀರಾ. ಬಟ್ ಈ ಆನ್ಲೈನಲ್ಲಿ ತೊಗೊಳ್ತಾರಲ್ಲ ಅವ್ರಿಗೆಲ್ಲ ಹ್ಯಾಟ್ಸ್ ಆಫ್. ಯಾಕೆ ಅಂತಂದರೆ ಅವ್ರು ಯಾರು ಅಂತ ನಾವು ನೋಡಿರಲ್ಲ, ನಾವ್ಯಾರು ಅಂತ ಅವ್ರು ನೋಡಿರಲ್ಲ. ಮತ್ತು ನಮ್ಮ ಮೇಲೆ ಒಂದು ಟ್ರಸ್ಟ್ ಇಟ್ಟು ಅವ್ರು ಅಮೌಂಟ್ ಹಾಕ್ಬಿಟ್ಟು ಸ್ಯಾರೀಸ್ನ ಪರ್ಚೇಸ್ ಮಾಡ್ತಾರಲ್ಲ, ನಿಜವಾಗ್ಲೂ ಅವ್ರಿಗೆಲ್ಲ ಹ್ಯಾಟ್ಸ್ ಆಫ್. ಯಾಕಂತಂದರೆ ನಾವೇ ಒಂದು ಏನಾದರೂ ತೊಗೊಳ್ಬೇಕಂದ್ರೆ 100 ಸಲ ಯೋಚನೆ ಮಾಡ್ತೀವಿ, ಚೆನ್ನಾಗಿರುತ್ತಾ ಚೆನ್ನಾಗಿಲ್ವಾ ಅಂಥದ್ರಲ್ಲಿ ನಮ್ಮ ಮೇಲೆ ಟ್ರಸ್ಟ್ ಇಟ್ಟು ತೊಗೊತಿರಲ್ಲ, thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಗೈಸ್, ಇನ್ನೊಂದೇನೋ ಹೇಳಬೇಕು, ಯಾರಿಗೂ ಸಹ ನಾವು ಮೋಸ ಮಾಡಲ್ಲ, ಸರಿನಾ ಗೈಸ್? ಇದೊಂದು ಒಬ್ಬೊಬ್ರು ಕೇಳ್ತಾರೆ, ಒಬ್ಬೊಬ್ರು ಬುಕ್ ಮಾಡ್ಕೊತಾರೆ, ಒಬ್ಬೊಬ್ರು ಕೇಳ್ತಾರೆ, ನಾವೀಗ ಅಮೌಂಟ್ ಹಾಕ್ತೀವಲ್ಲ ನೀವೇನಾರ ಸೀರೆ ಕಳಿಸ್ಲಿಲ್ಲ ಅಂದರೆ ಅಂತ ಈ ಥರ ಕೇಳ್ತಾರೆ. ಫಾಲೋವರ್ಸ್ ಕಮ್ಮಿ ಇರಲಿ, ಫಾಲೋವರ್ಸ್ ಜಾಸ್ತಿ ಇರಲಿ, ನಂಬಿಕೆ ನಂಬಿಕೆನೇ ಅಲ್ವಾ? ಓಕೆನಾ? ಈಗ ಫಾಲೋವರ್ಸ್ ಇದ್ದೋರು ಸ್ಯಾರಿನ ಕಳಿಸ್ತಲೇ ನಿಮಗೆ ಮೋಸ ಮಾಡ್ಬೋದಲ್ಲ, ಅದ್ಯಾಕೆ ಆ ಥರ ನೋಡ್ತೀರಾ? ಫಾಲೋವರ್ಸ್ ಇದ್ದೋರೇ ಗ್ರೇಟು, ಮತ್ತು ಫಾಲೋವರ್ಸ್ ಇಲ್ದರು ಲೋ ಅನ್ನೋದೆಲ್ಲ ತಿಳ್ಕೊಬಾರ್ದು. ಸೊ ನಾವು ನಿಮ್ಮ ದುಡ್ಡನ್ನ ತೊಗೊಂಡು ನಾವು ಅದರಲ್ಲಿ ಬದುಕಬೇಕಾಗಿಲ್ಲ. ಸೊ ರಾಯರು ನಮಗೆ ಅಂತಲೇ ಸ್ವಲ್ಪ ಕೊಟ್ಟಿದ್ದಾರೆ, ನಾವು ಅದರಲ್ಲೇ ಖುಷಿಯಾಗಿದ್ದೀವಿ. ಸೊ ಅದರಲ್ಲೂ ಈ ಈ ಈ ಈ ಸ್ಯಾರಿ ಬಿಸ್ನೆಸ್ನು ಕೂಡ ನಾನು ರಾಯರ ಮೇಲೆ ಭಾರ ಹಾಕ್ಬಿಟ್ಟೆ ಮಾಡ್ತಾಯಿದ್ದೀನಿ. ಸೊ ನನ್ನ ವೀಡಿಯೋಸ್ ಯಾರ್ಯಾರು ನೋಡ್ತಾ ಇದ್ದೀರಾ ಮತ್ತು ನನ್ನ ಹತ್ರ ಯಾರ್ಯಾರು ಸ್ಯಾರಿ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅವ್ರಿಗೆಲ್ಲ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾವು ನಿಮ್ಮ ದುಡ್ಡು ತೊಗೊಂಡು ತಿನ್ನಲ್ಲ, ಸರಿನಾ? ನಮಗೆ ನಿಮ್ಮ ದುಡ್ಡು ಬೇಡ, ನಮ್ಮ ಹತ್ರನೇ ಇದೆ, ನಮ್ಗೆ ಅದೇ ಸಾಕು, ಓಕೆನಾ? ನಿಮಗೆ ಯಾವುದೇ ಆದಂಥ ಡೌಟ್ ಬೇಡ ಗೈಸ್, ಸರಿನಾ? ನಾನೇ ಈ ವಿಡಿಯೋನೇ ಸಾಕ್ಷಿ ಅಂತ ಇಟ್ಕೊಂಬಿಡಿ. ಸೊ ನೀವು ನಿಮ್ಗೆ ಯಾವ ಸ್ಯಾರಿ ಬೇಕೋ ನೀವು ಕೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಬೇಡಿ ಪ್ಲೀಸ್, ಅಂದರೆ ಮೆಸೆಂಜರಲ್ಲಿ ಮೆಸೇಜ್ ಮಾಡಬೇಡಿ, ಮತ್ತು FBನಲ್ಲೂ ಮಾಡಬೇಡಿ ಪ್ಲೀಸ್. ನಾನು ಕೊಟ್ಟಿರೋ ನಂಬರ್ಗೆ ಡಿಸ್ಕ್ರಿಪ್ಷನಲ್ಲೂ ಬೇಕಂದರೆ ಇರುತ್ತೆ ನಂಬರು. ಸೊ ನೀವು ಬೇಕಂತಂದರೆ ನಂಬರ್ನ ತೊಗೊಂಡು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ದಯವಿಟ್ಟು ಕಾಲ್ಸ್ ಮಾಡಬೇಡಿ ಗೈಸ್. ಎಲ್ಲ ಇವಾಗ ಒಂದು 30-40 ಕಾಲ್ ಬರುತ್ತೆ ಅಂದ್ಕೊಂಡು ಎಲ್ಲ ಪಿಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಾನು ಪ್ಯಾಕ್ ಮಾಡೋದು ಯಾವಾಗ? ಆಫ್ಲೈನು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಸೊ ಅವರಿಗೆಲ್ಲ ಸ್ಯಾರೀಸ್ನ ತೋರಿಸ್ಬೇಕು. ಸೊ ನನಗೂ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ತಿಲ್ಲ, ನಾನು ಒಬ್ಬಳೇ ಮಾಡ್ತಾ ಇರೋದು. ನನ್ನ ಹಸ್ಬೆಂಡು ಸಹ ಅವ್ರದ್ದೇ ಆದಂಥ ಬಿಸ್ನೆಸ್ ಇದೆ, ಸೊ ಅವರು ಅವ್ರ ಕೆಲಸದಲ್ಲಿ ಮುಳುಗೋಗಿರ್ತಾರೆ. ಸೊ ಮನೇಲಿ ಇರೋದು ನಾನು ಒಬ್ಬಳೇ, ಮತ್ತು ನನಗೆ ನನ್ನ ಮಗಳು ಬೇರೆ ಇದ್ದಾಳೆ. ಸೊ ಹಂಗಾಗ್ಬಿಟ್ಟು ನಾನು ಒಬ್ಬಳೇ ಇದನ್ನೆಲ್ಲ ಕ್ಯಾರಿ ಮಾಡ್ತೀನಿ. ಸೊ ಹಂಗಾಗ್ಬಿಟ್ಟು ಎಲ್ಲ ಕಾಲ್ಸ್ನು ಪಿಕ್ ಮಾಡೋಕ್ಕಾಗಲ್ಲ. ಒಂದೊಂದು ಎಮರ್ಜೆನ್ಸಿ ಇದ್ದರೆ ಪಕ್ಕಾ ಪಿಕ್ ಮಾಡ್ತೀನಿ. ಮತ್ತು ನಿಮ್ಗೆ ಏನಾರು ಆಫ್ಲೈನ್ ತೊಗೊಬೇಕಂದ್ರೆ ಲೊಕೇಶನ್ ಅಂತ ಕಳಿಸಿ ನನ್ನ ನಂಬರ್ಗೆ, ನಾನು ಲೊಕೇಶನ್ ಸಹ ಕಳಿಸ್ಕೊಡ್ತೀನಿ. ಹಾಗೆ ಯಾರಾದರೂ ಆನ್ಲೈನಲ್ಲಿ ಬೇಕಂತಂದರೆ ನನಗೆ ದಯವಿಟ್ಟು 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 ಇಲ್ಲಿ ಕಾಣೋ ನಂಬರ್ಗೆ ನನಗೆ ವಾಟ್ಸಪ್ ಮಾಡಿ ಹಾಯ್ ಅಂತ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಒಂದು 5-10 ನಿಮಿಷ, ಕಾಲು ಗಂಟೆ, ಹಾಫ್ ಆನ್ ಅವರ್ ಲೇಟ್ ಆಗ್ಬೋದು, ಅದು ಕಸ್ಟಮರ್ಸ್ ಇದ್ದರೆ, ಓಕೆನಾ? ಇಲ್ಲ ಅಂದರೆ ನಾನು ಟಕ್ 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 ಅಂತ ರಿಪ್ಲೈ ಮಾಡ್ತಿರ್ತೀನಿ, ನೀವು ಟಕ್ ಟಕ್ ಅಂತ ಇದು ಮಾಡ್ಕೊಬೋದು. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ, ಪ್ಲೀಸ್ ಯಾರೆಲ್ಲ ಆನ್ಲೈನಲ್ಲಿ ಬುಕ್ ಮಾಡ್ಕೊತ ನನ್ನ ವಾಟ್ಸಪ್ಗೆ ಮೆಸೇಜ್ ಮಾಡಿ, ಓಕೆನಾ? ಓಕೆ ಗೈಸ್, ಮತ್ತೆ ಇನ್ನೊಂದೇನೋ ಹೇಳಬೇಕು ಗೈಸ್, ನನಗೆ ಯಾವುದೋ ಕಾಲ್ ಬರ್ತಾ ಇದೆ. ಸೊ ದೀಪಾವಳಿಗೆ ಒಂದು ಸರ್ಪ್ರೈಸ್ ಇದೆ ಗೈಸ್, ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಸರ್ಪ್ರೈಸ್ ಇದೆ, ಅದೇನು ಅಂತ ಗೆಸ್ ಮಾಡಿ ನನಗೆ. ನೀವು ಗೆಸ್ ಮಾಡಿದ್ರೆ ಕರೆಕ್ಟಾಗಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆ? ನೋಡೋಣ ಯಾರು ಕರೆಕ್ಟಾಗಿ ಗೆಸ್ ಮಾಡ್ತಾರೆ ಅಂತ. ಸೊ ಅದು ನಮ್ಮ ತುಂಬ ದಿನಗಳ ಡ್ರೀಮ್ ಅಂತಲೇ ಹೇಳ್ಬೋದು. ಸೊ ಅದನ್ನು ನಾವು ನೆರವೇರಿಸ್ಕೊತಾ ಇದ್ದೀವಿ ದೀಪಾವಳಿಗೆ. ಸೊ ಏನಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗೈಸ್, ಮರಿಬೇಡಿ. ಓಕೆ
ಗೈಸ್, ನಾನು ವ್ಲಾಗಲ್ಲಿ ಈ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಲೇಬೇಕಂತ ಹೇಳ್ಬಿಟ್ಟು ನಾನು ಪ್ರೊಫೆಷನಲ್ ಕೊರಿಯರ್ ಮಾಡೋಕ್ಕೆ ಹೋಗಬೇಕಾದ್ರೆ ಈ ವಿಡಿಯೋನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ನನಗೆ ಮೈಸೂರು ಅನ್ನೋದು ಒಂದು ಡ್ರೀಮ್ ಅಂತಲೇ ಹೇಳ್ಬೋದು. I am very happy in today. So
guys, ಇದೆ ಕ್ಯಾಮ್ರಾ ಹಿಂದೆ ನಡೆಯೋ ಅಂತ ಸತ್ಯ ಘಟನೆ.
ಹ್ಞೂ.
ನನ್ನ ಕಾಲಿಗೆ ಬಿದ್ರೂ ಅವ್ರ ಕ್ಯಾಮ್ರಾ ಇಟ್ಕೊಳ್ಳೋದಂತೆ, ನಾನು ಅವ್ರ ಕಾಲಿಗೆ ಬಿದ್ದರೂ ಅವ್ರ ಕ್ಯಾಮ್ರಾ ಇಟ್ಕೊಳ್ಳಲ್ಲ.
ನಾನು ಸಣ್ಣ ಕಾಣಬೇಕು.
ನೋಡಿ ಗೈಸ್, ಈ ಥರ ಸಪೋರ್ಟ್ ಮಾಡಿದ್ರೆ ಯಾರು ತಾನೇ ಬೆಳೆಯೋಕ್ಕೆ ಆಗಲ್ಲ ಹೇಳಿ? ಕ್ಯಾಮ್ರಾ ಇಟ್ಕೊಳಲ್ಲ, ಒಂದು ಶೂಟ್ ಮಾಡಿಕೊಡಲ್ಲ. ಕ್ಯಾಮ್ರಾ ಹಿಂದೆ ಇರೋ ಪ್ರತಿಭೆ ಗೈಸ್ ನನ್ನ ಗಂಡ.
ಹ್ಞೂ ಹ್ಞೂ.
ಹೇಳಿ ಇವಾಗ ಹೆಂಗ ಅನ್ನಿಸ್ತಿದೆ ನನ್ನ ಸ್ಯಾರಿ ಬಿಸ್ನೆಸ್ಸು? ಕರೆಕ್ಟಾಗಿ ಹೇಳ್ಬೇಕು.
ಚೆನ್ನಾಗಿ ಚೆನ್ನಾಗಿ.
ಚೆನ್ನಾಗೈತಂತ ಗೈಸ್. ನಾನು ಇವತ್ತು ಎಕ್ಸ್ಪೆಷಲಿ ನಾನು ನಿಮ್ಗೆ ಹೇಳ್ತಿದ್ನಲ್ಲ ಇಷ್ಟೊತ್ತವರೆಗೂ, ಮೈಸೂರ್ದೊಂದು ಪಾರ್ಸಲ್ ಇತ್ತು. ಸೊ ಅದಕ್ಕೆ ನಾನೇ ಪರ್ಟಿಕ್ಯುಲರಾಗಿ ಏನಕ್ಕೆ ಹೋದೆ ಅಂದರೆ ನನಗೊಂದು ಡ್ರೀಮ್ ಇತ್ತು ಗೈಸ್.
ಹ್ಞೂ ಹ್ಞೂ.
ಸೊ ತಾಯಿ ಚಾಮುಂಡೇಶ್ವರಿ <laughs> ಫೇವ್ರೆಟ್ ಗಾಡು. ಸೊ ನೀವು ನೋಡಿರ್ಬೋದು, ಆ್ಯನಿವರ್ಸರಿ ವ್ಲಾಗ್ ಮಾಡಿಲ್ಲ ಅನ್ಕೊತೀನಿ. ಈ ಸಲ ಪಕ್ಕಾ ಮಾಡ್ತೀನಿ ಗೈಸ್. ಡಬಲ್ ಧಮಾಕ ಅನ್ನಂಗೆ ಎರಡೆರಡು ಸರ್ಪ್ರೈಸ್ ಇದೆ ದೀಪಾವಳಿಗೆ. ಏನಂತ ಗೆಸ್ ಮಾಡಿ. ಗೆಸ್ ಮಾಡಿದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ ಗೈಸ್, ಈ ಥರ ಯಾವಾಗಲೂ ಮೊಬೈಲ್ ನೋಡ್ತಿರ್ತಾರೆ. ಹೇಳ್ತೀನಿ ಕಾಪಿ ರೈಟ್ಸ್ ಬರುತ್ತೆ ಅಂತ, ಆದ್ರೂ ಕೇಳಲ್ಲ. ಟ್ರೆಂಡಾಗಿ ಹೋಗಿರೋ ಸಾಂಗ್ನ ಹೇಳಿ ಸಂತು, ಅದು ಸ್ವಲ್ಪ ಸಾಂಗು ಯಾರಿಗೂ ಕಾಣದಂತೆ ಅಂತ.
ನನಗೆ ಆಡಕ್ಕೆ ಬರಲ್ಲಪ್ಪ.
ಹೇಗ ಅನಿಸ್ತಿದೆ ಹೇಳು ನನ್ನ ಸ್ಯಾರಿ ಬಿಸ್ನೆಸ್ಸು?
ಅವಳು ಯಾರು ಅವಳು ಸಿಕ್ಸ್ಬಿಟ್ರೆ.
ನೋಡಿ ಗೈಸ್, ಏನು ಮಾತಾಡಲ್ಲ, ಬರೀ ಫೋನಲ್ಲಾದರೆ ಮಾತಾಡ್ತಾರೆ ಅಷ್ಟೇ.
ಹ್ಞೂ, ಅಷ್ಟೇ, ಮುಗೀತು. ಮುಗೀತು ಮುಗೀತು, ಅಷ್ಟೇ. ಅಷ್ಟೇ.
ಇವ್ರು ದೊಡ್ಡ ಬಿಸ್ನೆಸ್ ಮ್ಯಾನು ಗೈಸ್, ನಾನೇ ಚಿಕ್ಕ ಚಿಕ್ಕ ಬಿಸ್ನೆಸ್ ಮ್ಯಾನ್.
ಹಲೋ ಸರ್.
ನೋಡಿ ಗೈಸ್,
ಹಾಂ ಸರ್.
ಲಕ್ ಇರ್ಬೇಕಲ್ಲ ಗೈಸ್.
ರಾಜಣ್ಣಗ ಹ್ಞೂ ಹೇಳ್ದೆ ಸರ್. ಸರಿ ಸರ್, ಚೆಕ್ ಮಾಡ್ಬಿಟ್ಟು ಇದು ಮಾಡ್ತೀನಿ ಅಂತ ಹೇಳಿ.
ಓಕೆ ಗೈಸ್,
ಇಲ್ಲ, ಅವನೇ, ಅವ್ನಿಗೆ ಗೊತ್ತಿರುತ್ತಲ್ಲ ಸರ್, ಅವನೇನೊಂದು ಸ್ವಲ್ಪ.
ಇನ್ನೇನು ಇಲ್ಲ ಗೈಸ್, ಎಲ್ಲ ಹೇಳ್ಬೇಕು. ಸೊ ಈ ಥರ ನಡೀತಾ ಇದೆ ಗೈಸ್.
ಇಲ್ಲ ಸರ್.
ಇನ್ನೊಂದು, ನೀವು ಬೇಗ ಬೇಗ ಎಷ್ಟು ಬೇಗ ಬೇಗ ಕಮೆಂಟ್ ಮಾಡ್ತೀರಾ ಅಷ್ಟು ಬೇಗ ಬೇಗ ಕಾಂಚೀವರಂ ಸ್ಯಾರಿನ ನಿಮ್ದು ತಗಿಸ್ಕೊಬೋದು. ನಾನು ಆದಷ್ಟು ಬೇಗ ದಸರಾ ಅಷ್ಟರಲ್ಲಿ ನಾನು ಸ್ಯಾರಿ ವಿನ್ನರ್ನ ಅನೌನ್ಸ್ ಮಾಡ್ತೀನಿ. ಸೊ ಡಿಸೈಡ್ ಮಾಡಿದ್ದೀನಿ, ನಿಮ್ಮ ಮುಂದೆನೇ ಸೆಲೆಕ್ಟ್ ಮಾಡ್ತೀನಿ, ಯಾರಿಗೂ ಮೋಸ ಮಾಡಲ್ಲ. ನೀವೇನು ಮಾಡಬೇಕು, ಬೇಗ ಬೇಗ ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ನಂದು ಇನ್ಸ್ಟಾ ಅಕೌಂಟ್ Yashu Aras vlogs ಅಂತ ಇದೆ, ನಂದು YouTube channel Yashu Aras YouTube channel ಅಂತ ಇದೆ, Yashu Aras vlogs ಅಂತ ಇದೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಮತ್ತು 15 ಶೇರ್ ಮಾಡಿರಬೇಕು.
15 ಕಮೆಂಟ್ ಮಾಡಿರಬೇಕು, ಲೈಕ್ ಮಾಮೂಲಿ ಮಾಡೇ ಮಾಡಿರ್ತೀರ. ಸೊ ಇಷ್ಟು ಮಾಡಿದ್ರೆ ನಿಮಗೆ ಫ್ರೀ ಕಾಂಚೀವರಂ ಸ್ಯಾರಿ ನಿಮ್ಮದಾಗುತ್ತೆ. ಬೇಗ ಬೇಗ ಸೆಲೆಕ್ಟ್ ಮಾಡಬೇಕಂತಂದರೆ ವಿನ್ನರ್ಸ್ನ ನೀವು ಬೇಗ ಬೇಗ ಮೆಸೇಜ್ ಮಾಡಬೇಕು. Okay, thank you so much. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.